ಬಿಗ್ ಬಾಸ್ ಸೀಸನ್ 11ರ grand opening teaser or promo release ಆಗಿದೆ. ಸೊ ಅದ್ರ ಪ್ರೋಮೋ ಬಗ್ಗೆ ಮಾತಾಡೋದಾದರೆ, ಸೊ ಪ್ರೋಮೋದಲ್ಲಿ ಎರಡು ಮನೆಗಳಾಗಿ ಆಲ್ರೆಡಿ ತೋರಿಸಿದ್ದಾರೆ. ಒಂದು ಕಲರ್ಫುಲ್ ಆಗಿದೆ ಸ್ವರ್ಗ ರೀತಿಯಲ್ಲಿ, ಆ್ಯಂಡ್ ಇನ್ನೊಂದು ಸೊ ಡಾರ್ಕ್ ಎಲ್ಲೋ ಒಂದು ಕಲರ್ ಗ್ರೇಡಿಂಗ್ನ ಕೊಟ್ಟಿದ್ದಾರೆ. ಜೊತೆಗೆ ಲೈಟಿಂಗ್ ಕೂಡ ಹಂಗೆ ಇದೆ. ಆ್ಯಂಡ್ ವಾಲ್ ಪೇಂಟ್ ಮಾಡಿರುವಂಥದ್ದು, ಆ್ಯಂಡ್ ಅಲ್ಲಿರುವಂಥ ಸಾಮಾನುಗಳು, ಸೊ ಪ್ರತಿಯೊಂದು ಕೂಡ ನೆಲದ ಮೇಲೆ ಮಲ್ಕೊಳ್ಳುವಂಥದ್ದು, ಅಲ್ಲಿ ಕುಡಿಯೋಕ್ಕೆ ನೀರಿಟ್ಟಂಥ ಒಂದು ಪಾತ್ರೆ ಆದರೂ ಕೂಡ, ಸೊ ಪ್ರತಿಯೊಂದು ಕೂಡ ಒಂದು ನರಕದಲ್ಲಿ ಹೆಂಗಿರುತ್ತೆ ಅನ್ನೋ ಒಂದು ಜಸ್ಟ್ ಒಂದು ಸ್ಯಾಂಪಲ್ ಅನ್ನೋ ರೀತಿಯಲ್ಲಿ ಇಟ್ಟಿದ್ದಾರೆ. ಸೊ ಪ್ರೊಮೋ ನೋಡ್ತಾ ಇದ್ರೆ ಸೊ ಮ್ಯಾಕ್ಸಿ ಮ್ಯಾಕ್ಸಿ ಅಂತ ಒಂದು ಸಾಂಗ್ ಹಾಕೊಂಡು ಸುದೀಪ್ ಸರ್ ಎಂಟ್ರಿ ಆಗುತ್ತೆ. ಆ್ಯಂಡ್ ಮ್ಯಾಕ್ಸ್ ಅಭಿಮಾನಿಗಳಿಗೆ ಒಂದು ಖುಷಿ ವಿಚಾರ ಸಿಗ್ಬೋದು. ಸೊ ಮೇ ಬಿ ಒಂದು ಫಸ್ಟ್ ವೀಕಲ್ಲಿ ಅಂತ ಅನ್ಕೊಂತೀನಿ release date may be. So ಅದನ್ನು ಅಲ್ಲಿ ನೀವು ನಿರೀಕ್ಷೆ ಮಾಡ್ಬೋದು ಸುದೀಪ್ ಸರ್ ಅಭಿಮಾನಿಗಳು ಆ್ಯಂಡ್ ಮ್ಯಾಕ್ಸ್ ಸಿನಿಮಾದ ಅಭಿಮಾನಿಗಳು. ಓಕೆ, ಸೊ ಇನ್ನೊಂದೇನಂತಂದರೆ ತಾವು ಮೊದಲು ಹೇಳ್ದಂಗೆ ಬಿಗ್ ಬಾಸ್ ಸೀಸನ್ 11ರ ಗ್ರ್ಯಾಂಡ್ ಓಪನಿಂಗ್ ಇವತ್ತು 6 ಗಂಟೆಗಿದೆ. ಆ್ಯಂಡ್ ಸೊ ಪ್ರೋಮೋ ಕೂಡ ರಿಲೀಸ್ ಮಾಡಿದ್ದಾರೆ. ಸೊ ಸಖತ್ತಾಗಿರುವಂಥ ಒಂದು ಡ್ಯಾನ್ಸ್ ಶೋಗಳು ಆ್ಯಂಡ್ ಪರ್ಫಾರ್ಮೆನ್ಸ್ಗಳು ಇರುತ್ತೆ. ಜೊತೆಗೆ ಸೊ ಸುಮಾರು ಜನಕ್ಕೆ ಡೌಟ್ ಇರುವಂಥದ್ದು ಹೆವೆನ್ಗೆ ಯಾರು ಹೋಗಿದ್ದಾರೆ ಆ್ಯಂಡ್ ಹೆಲ್ಲಲ್ಲಿ ಯಾರಿದ್ದಾರೆ ಅಂತ. ಸೊ ಇಲ್ಲಿ ಸ್ವರ್ಗ ನರಕದ ಕಂಟೆಸ್ಟೆಂಟ್ಗಳ ಒಂದು ಲಿಸ್ಟ್ ನನ್ನ ಹತ್ರ ಇದೆ. ಸೊ ಅದನ್ನು ಫಸ್ಟ್ ನೋಡೋದಾದರೆ ಸೊ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಅಲ್ಲಿ ಇಲ್ಲಿ ಹುಡುಕಿ ಪಡುಕಿ ಏನೋ ಒಂದು ಕಷ್ಟಪಟ್ಟು ಸೊ ಅಪ್ಡೇಟ್ಗಳನ್ನ ತೊಗೊಂಡು ಸೊ ವಿಡಿಯೋ ಮಾಡ್ತಾ ಇದ್ದೀನಿ. ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಜೊತೆಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ನ ಪ್ರೆಸ್ ಮಾಡೋದನ್ನು ಮರೆಯೋಕ್ಕೆ ಹೋಗ್ಬಿಡಿ. ಓಕೆ, ಸೊ ಮೊದಲನೇದಾಗಿ ನರಕದಲ್ಲಿರುವಂಥವರು ಚೈತ್ರಾ ಕುಂದಾಪುರ. ಚೈತ್ರಾ ಕುಂದಾಪುರ ಅವರು ನರಕದಲ್ಲಿದ್ದಾರೆ. ಆ್ಯಂಡ್ ಅನುಷಾ ರೈ ಅವರು, ಸೊ ಅವರು ಕೂಡ ನರಕಕ್ಕೆ ಹೋಗಿದ್ದಾರೆ. ಜೊತೆಗೆ ಶಿಶಿರ್ ಶಾಸ್ತ್ರಿ, ಸೊ ಇವರು ಕೂಡ ನರಕದ ಸ್ಪರ್ಧಿ ಅಥವಾ ನರಕದ ಒಂದು ಅಂತ ಹೇಳ್ಬೋದು. ಜೊತೆಗೆ ಮಾನಸ ಅವರು, ಸೊ ತುಕಾಲಿ ಸಂತೋಷ್ ಅವರ ವೈಫು, ಸೊ ಮಾನಸ ಅವರು ಕೂಡ ನರಕಕ್ಕೆ ಹೋಗಿದ್ದಾರೆ. ಜೊತೆಗೆ ಮೋಕ್ಷಿತಾ ಪೈ ಅವ್ರಿಗೆ ಯಾಕಪ್ಪ ನರಕಕ್ಕೆ ಕಳಿಸಿದ್ರಿ, ಸೊ ಅವರು ಕೂಡ ನರಕಕ್ಕೆ ಹೋಗಿದ್ದಾರೆ. ಆ್ಯಂಡ್ ರಂಜಿತ್ ಅವರು, ಸೊ ಶನಿ ಕ್ಯಾರೆಕ್ಟರ್ ಮಾಡಿದಂಥವ್ರು, ಶನಿ ಸೀರಿಯಲಲ್ಲಿ ಆ್ಯಕ್ಟ್ ಮಾಡಿದಂಥವ್ರು, ಸೊ ಅವರೂ ಕೂಡ ನರಕಕ್ಕೆ ಕಳಿಸಿದ್ದಾರೆ. ಆ್ಯಂಡ್ ಗೋಲ್ಡ್ ಸುರೇಶ್, ಮೈ ಮೇಲೆ ಬಂಗಾರ ಹಾಕ್ಕೊಂಡು ಮನೆಯಲ್ಲಿ ಬಂಗಾರದ ಅಂಗಡಿ ಮಡಿಕೊಂಡಿರುವಂಥ ನಮ್ಮ ಸುರೇಶ್ ಅವರು, ಸೊ ಅವರನ್ನು ಕೂಡ ನರಕ ಪಾಲಾಗಿದ್ದಾರೆ. ಸೊ ಇನ್ನು ಉಳಿದಂಥ ಕಂಟೆಸ್ಟೆಂಟ್ ಏನಿದ್ರೆ 10 ಜನ ಕಂಟೆಸ್ಟೆಂಟ್ ಕೂಡ ಸೊ ಸ್ವರ್ಗಕ್ಕೆ ಹೋಗಿದ್ದಾರೆ ಅಂತ ಹೇಳ್ಬೋದು. ಅದರಲ್ಲೂ ಮುಖ್ಯವಾಗಿ ಕೆಲವೊಂದು ಹೆಸರುಗಳ ಬಗ್ಗೆ ಹೇಳೋದಾದರೆ ಲಾಯರ್ ಜಗದೀಶ್ ಅವರು ಸ್ವರ್ಗಕ್ಕೆ ಹೋಗಿದ್ದಾರೆ, ಸ್ವರ್ಗಾಧಿಪತಿ. ಓಕೆ, ಆ್ಯಂಡ್ ನರಕದಲ್ಲಿರುವಂಥವ್ರು ಚೈತ್ರ ಕುಂದಾಪುರ. ಸೊ ನನಗೆ ಇಂಟ್ರೆಸ್ಟಿಂಗ್ ಅಂತ ಅನ್ಸೋದು ಏನಂತಂದ್ರೆ ಇವರಿಬ್ಬರೇನೆ, ಒಂದು ಚೈತ್ರ ಕುಂದಾಪುರ ಆ್ಯಂಡ್ ಲಾಯರ್ ಜಗದೀಶ್. ಯಾವ ರೀತಿಯಲ್ಲಿ ಫೈಟ್ ಇರುತ್ತೆ ಅಂತ ಅವ್ರ ಬಗ್ಗೆ ಆ್ಯಂಡ್ ವಾದ ವಿವಾದಗಳಿರುತ್ತೆ ಅನ್ನೋದನ್ನು ನೋಡೋಕ್ಕೆ ನಾನು ಇನ್ನೂ ತುಂಬ ಇಂಟ್ರೆಸ್ಟಿಂಗ್ ಆಗಿದ್ದೀನಿ. ಜೊತೆಗೆ ಭವ್ಯಗೌಡ ಅವರು ಕೂಡ ಸ್ವರ್ಗಕ್ಕೆ ಹೋಗಿದ್ದಾರೆ. ಯಮುನಾ, ಗೌತಮಿ, ಧರ್ಮರಾಜ್, ತ್ರಿವಿಕ್ರಮ್, ಹಂಸ ಆ್ಯಂಡ್ ಐಶ್ವರ್ಯ ಸಿಂಧೋಗಿ ಆ್ಯಂಡ್ ಉಗ್ರಂ ಮಂಜು ಆ್ಯಂಡ್ ಧನರಾಜ್ ಆಚಾರ್ ಅವರು. ಸೊ ಇವರು ಇಷ್ಟು ಜನ ಸ್ವರ್ಗದಲ್ಲಿದ್ದಾರೆ. ಸೊ ನಾನು ರೀಸೆಂಟಾಗಿ ಒಂದು ಜಗದೀಶ್ ಅವ್ರದ್ದು ಒಂದು ಇಂಟರ್ವ್ಯೂ ನೋಡ್ತಾ ಇದ್ದೆ. ಆಲ್ರೆಡಿ ಪ್ರೀ ಪ್ಲಾನ್ ಮಾಡ್ಕೊಂಡು ಹೋಗಿದ್ದಾರೆ ಅಂತ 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 ಅನ್ಸುತ್ತೆ. ಯಾಕಂತಂದ್ರೆ ಕೆಲವೊಂದು ಚಾನಲ್ಗಳಿಗೆ ಇಂಟರ್ವ್ಯೂ ಕೂಡ ಕೊಟ್ಟು ಹೋಗಿದ್ದಾರೆ. ಮೇ ಬಿ ಅವರಿಗೆ ಹೇಳಿದ್ದಾರೆ, ನಾನು ಬಿಗ್ ಬಾಸ್ ಮನೆಗೆ ಹೋಗ್ತಾ ಇದ್ದೀನಿ ಅಂತ. ಯಾರಿಗೂ ಹೇಳಬಾರ್ದು ಅಂತಾರೆ, ಮತ್ತೆ ಇವರೆಲ್ಲ ಇಂಟರ್ವ್ಯೂ ಎಲ್ಲ ಕೊಟ್ಟು ಹೋಗಿದ್ದಾರೆ, ಹೆಂಗೆ ಅಂತ ಅರ್ಥ ಆಗ್ತಿಲ್ಲ ನನಗೆ. ಓಕೆ, ಬಟ್ ಅಲ್ಲಿ ಅಂದರೆ ಇವಾಗ ಹೆಸರು ಬಂದಾದ್ಮೇಲೆ, ಅವರು ಅಫಿಷಿಯಲ್ ಬಂದಾದ್ಮೇಲೆ ಅದನ್ನು ಇಂಟರ್ವ್ಯೂನ ಇವತ್ತು ಟೆಲಿಕಾಸ್ಟ್ ಅಂದರೆ ಅಪ್ಲೋಡ್ ಮಾಡಿದ್ದಾರೆ. ಓಕೆ, ನನ್ಗೆ ಗೊತ್ತು ಗುರು, ಈ ಬಿಗ್ ಬಾಸ್ ಬರೋವಂಥವ್ರೆಲ್ಲನೂ ಪ್ರೀ ಪ್ಲ್ಯಾನ್ ಮಾಡ್ಕೊಂಡು ಇಂಟರ್ವ್ಯೂಗಳನ್ನ ಕೊಟ್ಕೊಂಡು ಲಾಸ್ಟ್ ಸೀಸನಲ್ಲಿ ತುಂಬ ಹೊರಗಡೆ ವಿಷಯ ಓಡಾಡ್ತಾ ಇತ್ತು. ಅಂದರೆ PRಗಳನ್ನು ಹೈಯರ್ ಮಾಡ್ಕೊಂಡಿದ್ದಾರೆ. ಸೊ ಅವರು ಪ್ರಮೋಷನ್ ಮಾಡ್ತಿದ್ದಾರೆ ಬೇಕು ಬೇಕು ಅಂದರೆ ಕೆಲವೊಬ್ಬರನ್ನ ತುಳಿದು ಬೆಳೆಯುವಂಥ ಪ್ರಯತ್ನಗಳು ಕೂಡ ಆಗಿತ್ತು ಲಾಸ್ಟ್ ಟೈಮು. ಸೊ ಅದು ನಿಮ್ಗೆ ಗೊತ್ತಿರುತ್ತೆ. ಓಕೆ, ಸೊ ಈ ರೀತಿಯಲ್ಲಿ ಕೂಡ ಈ ಒಂದು ಸೀಸನಲ್ಲಿ ಕೂಡ ಆಗಬಹುದು. ಒಂದೇ ಒಂದು ಸ್ಪರ್ಧೆಗೆ ತುಂಬ ದೊಡ್ಡ ಮಟ್ಟದಲ್ಲಿ ಹೈ ಕೊಡುವಂಥದ್ದು, ಸೋಷಿಯಲ್ ಮೀಡಿಯಾ ಟ್ರೆಂಡಿಂಗ್ ತರುವಂಥದ್ದು, ದುಡ್ಡು ಕೊಟ್ಟು, ಓಕೆ, ಆ ಥರದ್ದೆಲ್ಲ ನಡಿಬೋದು. ಸೊ ಬಟ್ ತುಂಬ ಇಂಟ್ರೆಸ್ಟಿಂಗ್ ಅಂತ ಅನ್ಸಿದ್ದು ನನಗೆ ಕೆಲವೊಂದು ಹೆಸರುಗಳು ಮಾತ್ರ. Chaitra and lawyer Jagadish, maybe ಇವರಿಬ್ಬರು ತುಂಬ ಹೈಲೈಟ್ ಆಗಿ ಕಾಣಿಸ್ಬೋದು ಈ ಸೀಸನಲ್ಲಿ. ಕಾರಣ ಅಂತಂದರೆ ಅವ್ರ ಹೊರಗಡೆ ಪ್ರಪಂಚದಲ್ಲೂ ಕೂಡ ಆ ರೀತಿಯ ಒಂದು ಹೋರಾಟಗಳನ್ನು ಜೊತೆಗೆ ವಾಯ್ಸ್ ರೈಸ್ ಮಾಡುವಂಥದ್ದು ಸೊ ಮಾಡ್ಕೊಂಡು ಬಂದಿದ್ದಾರೆ. ಮೇ ಬಿ ಬಿಗ್ ಬಾಸ್ ಮನೆ ಒಳಗಡೆ ಇನ್ನೂ ತುಂಬ ದೊಡ್ಡ ಮಟ್ಟದಲ್ಲಿ ಆ ಒಂದು ಕಟ್ಟಾಗದಂಥ ಒಂದು ಎನ್ವಿರಾನ್ಮೆಂಟಲ್ಲಿ ಸೊ ಅದು ಬಡದೆಬ್ಬಿಸುತ್ತೆ. ಸೊ ಆ ಒಂದು ಕ್ಯಾರೆಕ್ಟರ್ಗಳನ್ನು. ಆ್ಯಂಡ್ ನರಕ ಒಂದು ಸ್ವರ್ಗ ಅನ್ನೋದೇನಿದೆಯಲ್ಲ ಇದು, ಸೊ ಮೇ ಬಿ ಒಂದು 4 to 5 weeks ಇರುತ್ತೆ ಅಂತ ಅನ್ಕೊಂತೀನಿ. ಸೊ ಅಲ್ಲಿಂದ ನಾರ್ಮಲಿ ಏನು ಬಿಗ್ ಬಾಸ್ ಇರುತ್ತೆ, ಸೊ ಆ ರೀತಿಯಲ್ಲಿ ಇರ್ಬೋದು. ಸೊ ಮೊದಲನೇದಾಗಿ ಫಸ್ಟಿಂದನೇ ಒಂದು ಟೀಮ್ ಮಾಡಿ ಕಳಿಸಿದ್ದಾರೆ ಇವರೇನೆ. ಸೊ ಈ ಟೀಮ್ಗಳು ಹಾಗೆ ಇರ್ತಾವ ಕೊನೆವರೆಗೂ, ಅಥವಾ ಈ ಟೀಮ್ ಒಡೆದು ಬೇರೆ ಬೇರೆ ಸ್ಪರ್ಧೆಗಳು ಕೂಡ ಇದರಲ್ಲಿ ಮಿಕ್ಸ್ ಆಗ್ತಾರೆ ಅನ್ನೋದು ಕೂಡ ನೋಡಬೇಕು. ಸೊ ಸದ್ಯಕ್ಕೆ ಈ ವಿಡಿಯೋದಲ್ಲಿ ಇಷ್ಟೇ. ನಿಮಗೆ ಬಿಗ್ ಬಾಸ್ ಸೀಸನ್ 11ರ ಗ್ರ್ಯಾಂಡ್ ಓಪನಿಂಗ್ ಟೀಸರ್ ಬಗ್ಗೆ ಮಾಹಿತಿ ಕೊಟ್ಟಿದ್ದೀನಿ. ಜೊತೆಗೆ ಯಾರು ನರಕಕ್ಕೆ ಹೋಗಿದ್ದಾರೆ, ಯಾರು ಸ್ವರ್ಗಕ್ಕೆ ಹೋಗಿದ್ದಾರೆ ಅನ್ನೋದು ಕೂಡ ತಿಳಿಸಿದ್ದೀನಿ. ಸೊ ನಿಮ್ಗೆ ಏನು ಅನ್ಸುತ್ತೆ? ಸೊ ನಿಮಗೆ ಈ ಬಂದಂಥ 17 ಕಂಟೆಸ್ಟೆಂಟ್ಗಳಲ್ಲಿ ಯಾರು ನಿಮಗೆ ಫೇವ್ರೇಟ್ ಅಂತ ಅನ್ಸುತ್ತೆ ಆ್ಯಂಡ್ ಯಾರಿಗೆ ಇಲ್ಲಿ ಅರ್ಹತೆ ಇದೆ, ಯಾರಿಗೆ ಅರ್ಹತೆ ಇಲ್ಲ ಅನ್ನೋದನ್ನು ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಜೊತೆಗೆ ಈ ಒಂದು ಸೀಸನ್ 11 ಮುಗಿಯೋವರೆಗೂ ಕೂಡ ಈ ಒಂದು 17 ಕಂಟೆಸ್ಟೆಂಟಲ್ಲಿ ಒಂದು 3 ಜನ ಕಂಟೆಸ್ಟೆಂಟ್ಗಳು ಇವ್ರು ಇದ್ದೇ ಇರ್ತಾರೆ ಪಕ್ಕ 110% ಅಂತ ನಿಮ್ಗೆ ಯಾರು ಅನ್ಸುತ್ತೆ? ಸೊ ಆ ಕಂಟೆಸ್ಟೆಂಟ್ಗಳ ಒಂದು ಹೆಸರನ್ನು ಕೂಡ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳ್ತಾ, ಸೊ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ನ ಪ್ರೆಸ್ ಮಾಡಿ ಅಂತ ಕೇಳ್ಕೊಂತ ಸೊ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಸೊ ನೆಕ್ಸ್ಟ್ ವಿಡಿಯೋ ಸಿಗೋವರೆಗೂ ನಮಸ್ಕಾರಗಳು.